ಪಾಪ ನನ್ನ ಮಗಳು ಬೇಸರ ಮಾಡ್ಕೊಂಡಿದ್ದಂಗೆ ಅದಳ. ಏನ್ ಮಾಡ್ಲಿ, ಅಕ್ಕಿ ಒಳ್ಳೇದಕ್ಕಲ್ಲ ನಾನು ಮಾಡ್ಕೊಂಡ್ ಬಂದಿರೋದು. ಸರಿ, ಮಾತೆ ಸುಟ್ಬಿಟ್ಟು ಹೇಳ್ಯಾರ ಹೇಳ್ತೀನಿ. ಮಗಳ ಯಾಕವ, ಯಾಕೆ ಸಪ್ಪ ಕುಂತಿ ಬೇಕೆ? ಬಾ ಒಳ ಬಾ. ಅಲ್ಲಿ ನಿಮ್ ಚಿಗವ್ವ ಏನ ಬಿಸಿ ಬಿಸಿ ಮಾಡಿ ನಿನ್ ದಾರಿಗೆ ಯಾಕತ್ತಾಳ, ಕರಿ ಅಂತ ಕಳ್ಸಿದ್ಲೋಡು. ಬಾ, ನಿನ್ ಸಲಗ ಏನ ಮಾಡ್ಯಾಳ ಪಾರ್ವತಿನ್ ಬಾ ಮಗಳ.
ನಂಗೇನು ಬೇಡಪ್ಪ, ನೀನ ಮಾಡ್ಕೊಂಡ್ ಬಂದಿಯಲ್ಲ, ನಿನಗಿಷ್ಟ ಆಗಿದ್ದು ಮಾಡಿಸ್ಕೊಂಡು ತಿನ್ನು. ನಮ್ಮವ್ವ ಇಲ್ಲಲ್ಲ ನನಗೆ ಇಷ್ಟ ಮಾಡ್ಸ್ಕೊಂಡು ತಿನ್ನಕ್ಕೆ, ನನಗಿಷ್ಟ ಇಲ್ಲ, ನೀ ಹೋಗು.
ಮಗಳ, ಒಂದು ಮಾತು ಹೇಳ ನಾವು. ನಾನು ನಿಮ್ಮ ಅವ್ವನ್ನ ಚಿಕ್ಕಿ ಪ್ರೀತಿ ಮಾಡ್ತಿದ್ದೆ, ಮದುವೆ ಮಾಡ್ಕೊಂಬಂದೆ, ನೀ ಹುಟ್ಟಿದ್ದಿ, ಅದೆಲ್ಲ ಗೊತ್ತು. ಅದಾದ್ಮ್ಯಾಗ ಈಕಿ ಕೂಟಾಗ ಒಂಚೂರು ಸಲಿಗಿಲಿಂತ್ರ ಒಂಚೂರು ಇದ್ದೆ. ಇದು ಹಂಗ ಒಂಚೂರು ನಡೀತಿತ್ತು ಅವಾಗ ಅವಾಗ ಅಂತ. ಅಂದ್ರೆ ಪ್ರೀತಿ ಅಂತಿರ್ಲಿಲ್ಲ, ಸಲಿಗೆ ಮಾತು ನಗದು, ಆಕಿ ಹಂಗ ಒಂಚೂರು ಏನೋ ಇಷ್ಟ ಆಗ್ತಿದ್ಲ ಅಷ್ಟೇ ಬಿಟ್ರೆ ಏನೇ ಇದ್ದಿಲ್ಲ. ಯಾವಾಗ ನಿಮ್ಮವ್ವ ಆರಾಮಿಲ್ದಂಗ ಆದ್ಲು, ಅದು ಯಾಕೆ ಹಂಗ ಒಮ್ಮೆ ಮಕ್ಳು ಸತ್ಲು ನನಗೆ ಗೊತ್ತಿಲ್ಲ. ಅದ ಮತ್ತೆ ಅಕ್ಕಿ ಇಲ್ದನ ನಾನು ಒಂಟಿ ಜೀವನ ಮಾಡೋಕ್ಕೂ ನನಗೂ ಭಾಳ ಕಷ್ಟ ಆಯ್ತು. ಅಂದ್ರೇನು, ಮನ್ಯಾಗ ಅಡಿಗೆ ಮಾಡೋದು, ನಿನ್ನ ನೋಡ್ಕೊಳ್ಳೋದು, ನೀ ಕಾಲೇಜ್ಗೆ ಹೋಗೋದು. ಈಗೇನೋ ನಾನು ಅದೀನಿ ಹೆಂಗೋ ಒಂದು ಅಲ್ವಾ. ನಾಳೆ ನಿನ್ನ ಮದುವೆ ಆಗುತ್ತೆ, ನಾಳೆ ಮಕ್ಕಳು ಮರಿ ಬಾಣತನ ಅದು ಏನಂತ ಬರ್ತಿದ್ದಿ. ಅವಾಗೆಲ್ಲ ಒಬ್ಬ ಹೆಣ್ಣು ಅಂತಂದ್ ಮನ್ಯಾಗ ಬೇಕಲ್ಲವ, ನೀನ್ ನೋಡ್ಕೊಳಕ್ಕಾದ್ರೂ ಬೇಕು. ಗಂಡಿಗೆ ನಡೀತಿತ್ವ, ಆದ್ರೆ ಹೆಣ್ಮಕ್ಳಿಗೆ ತಾಯಿ ಇರಬೇಕಲ್ಲವ. ಅದಕ್ಕೆ ನನಗೆ ಇದು ಬಿಟ್ಟರೆ ಬೇರೆ ದಾರಿನ ಅನ್ಸಲ್ಲ. ಅಷ್ಟಕ್ಕೂ ಎಲ್ಲ ಜನ ಊರನ್ ಮಂದಿ ಇದ ಮಾತು ಹೇಳ ನನ್ಗೂ ಅನ್ಸಿದ್ರವ, ನಿನ್ ಒಳ್ಳೇದಕ್ಕೆ ಮಾಡ್ಕೊಂಬಂದಿನಿ. ಇಲ್ಲಾಂದ್ರೆ ನನಗೇನು ಮದುವೆ ಅವಶ್ಯಕತೆ ಇದ್ದಿಲ್ಲ, ನನಗೇನು ಬೇಕಾಗಿದ್ದಿಲ್ಲ. ಈಗ ಅರ್ಥ ಮಾಡ್ಕೊ ಮಗಳು, ನಾನಿನ್ನು ನನ್ನ ಸ್ವಾರ್ಥಕ್ಕಲ್ವ. ನಾಳೆ ನಿನ್ ಬಾಣತನ ಅಂತ ಬಂದ್ರೆ ನನ್ನ ಗಂಡ್ಮಗ ನಾನು ಏನು ಮಾಡಿ, ನನಗೇನು ಗೊತ್ತಾಗುತ್ತೆ? ನಾಳೆ ನಿನ್ನ ಮಕ್ಕಳು ನೋಡ್ಕೋಬೇಕು, ನಾನು ನಿನ್ನ ನೋಡ್ಕೋಬೇಕು. ಆಮೇಲೆ ಹೆಣ್ಣಿಗೆ ಬೇಕಲ್ವ ಒಬ್ಬ ತಾಯಿ ಅಂತಂದು. ನೀನು ತವ್ರ ಮನೆಯಿಂದ ಬಂದ್ರೆ ನೀನು ಅನು ಆಪತ್ತಿಗೆ ನಿನಗೆ ಮಾಡಕ, ತಿನ್ನಕ, ಉಣಸಕ, ಉಡಾಕ ಎಲ್ಲದಕ್ಕೂ ಬೇಕು ಒಬ್ಬ ತಾಯಿ. ಅದಕ್ಕೆ ಮಾಡ್ಕೊಂಬಂದಿನ ಮಗಳು, ತಪ್ಪು ತಿಳ್ಕೊಡು. ಈ ಅಪ್ಪನ ಮೇಲೆ ನಾನು ಬೇಜಾರಾಗ್ಬಾರ್ದು ಮಗಳ. ನೀ ಬೇಜಾರಾದ್ರೆ ನಾನು ಬೇಜಾರಾದ್ರೆ, ನಿನಗೆ ಬೇಜಾರಾಗಬಾರ್ದು, ನೀನು ನಕ್ಕೊಂತಿಲ್ಲ ಅನ್ನೋದಕ್ಕೆ ನಾನು ಮಾಡ್ಕೊಂಬಂದಿನಿ. ನೀ ಹಿಂಗಂದ್ರೆ ಹೆಂಗ? ಈಗೂ ಆಕಿ ನಿನ್ ಸಲುವಾಗಿ ಅಷ್ಟು ರುಚಿ ರುಚಿಯಾಗಿ ನಿನ್ಗೆ ಅಂತ ಮಾಡ, ನನ್ನ ಸಲುವಾಗಿ ಅಂತ ಏನು ಮಾಡಿಲ್ವ ಮಗಳ? ಬಾ, ಆಕಿ ನಿನ್ನ ಮ್ಯಾಗ ಜಗ್ಗಿ ಜೀವದಳ, ನಿಮ್ಮ ಅವ್ವನ್ಗತ್ತನೆ ನೀನು ನೋಡ್ಕೊಂತಾಳ. ನಿನಗೊಂದು ಚೂರು ಕುಂದು ಕೊರತೆಗಲ್ಲ. ನಿನಗೆ ಸರದ್ ನಿಲ್ಲು ಅಂದ್ರೆ ಹೇಳು, ನಾನು ಅವಾಗ ಆಕಿ ಕೈ ತಗೋತೀನಿ. ಅದಕ್ಕವ ನಿನಗೇನು ಆಲಾರ್ದು ನೋಡ್ಕೋ ಜವಾಬ್ದಾರಿ ನನ್ನ ಮಗಳು. ಇಷ್ಟು ಚಿಂತೆಗೆ ಆರಾಮಾಗಿರೋ ಮಗಳ.
ನೀ ನಡಿಯಪ್ಪ, ನಾ ಬರ್ತೀನಿ ನಡಿ.
ಶಾಣಕ್ಕೆ ನನ್ನ ಮಗಳು. ಆಯ್ತು, ನಾನು ನಿನ್ನ ಇಬ್ರು ಸೇರಿ ಊಟ ಮಾಡೋಣ. ತಾಟಸ್ತೀನಿ, ಬಂದ್ಬಿಡ ಜಲ್ದಿ.
ಪಾಪ ನಮ್ಮಪ್ಪನ ಮಾತು ಖರೆ ಐತಿ. ಹೆಣ್ಣಿಗೆ ಒಂದು ತಾಯಿ ಇರಬೇಕು. ತಾಯಿ ಇಲ್ಲ ಅಂದ್ರೆ ಹೆಣ್ಣು ಏನು ಎದಕ್ಕೂ ಉಪಯೋಗ ಇಲ್ಲ. ಯಾಕಂದ್ರೆ ಹೆಣ್ಣಿಗೆ ಒಂದು ತಾಯಿ ಇಲ್ಲ ಅಂದ್ರೆ ಆ ನೋವು, ಆ ಕಷ್ಟ ಈಗ ನನಗೆ ಅರ್ಥ ಆಕತೈತಿ. ಆದ್ರೆ ನಮ್ಮಪ್ಪ ಒಳ್ಳೆಯ ಉದ್ದೇಶಕ್ಕೆ ಮದುವೆ ಮಾಡ್ಕೊಂಡ್ ಬಂದಾನ, ನಾ ಇಲ್ಲ ಅನ್ನಂಗಿಲ್ಲ. ನಮ್ಮಪ್ಪಗ ನನ್ನ ಮಗುನ ಮ್ಯಾಗೂ ಪ್ರೀತಿ ಇತ್ತು, ನನ್ನ ಮ್ಯಾಗೂ ಪ್ರೀತಿ ಐತಿ. ಈಗೂ ನನ್ನ ಕಾಳಜಿಗೆ ಮದುವೆ ಮಾಡ್ಕೊಂಬಂದಾನ. ನಮ್ಮ ಅಪ್ಪಗೆ ಬೇಜಾರಾಗಬಾರ್ದಂತ ನಾನು ಒಪ್ಕೊಂತೀನಿ. ಆದ್ರೆ ನಮ್ಮ ಅವ್ವಂದು ಸಾವು ಇದು ಸಾವಲ್ಲ, ಅದು ಏನೋ ಆಗೈತೆ ಅಂತ ನನಗೆ ಗೊತ್ತು. ಆದ್ರೆ ಅದ್ರ ಹಿಂದೆ ಯಾರಂತ ಗೊತ್ತಾಗೋಲ್ತು. ನಮ್ಮಪ್ಪ ಅಂತೂ ಮಾಡೋಕ್ಕೆ ಸಾಧ್ಯನೇ ಇಲ್ಲ. ಆದ್ರೆ ನಮ್ಮಪ್ಪನ ಸಾಧ್ಯ ಇಲ್ಲ ಅಂದ್ರೆ ಮತ್ತೆ ಹಂಗಿದ್ರೆ ಬೇರೆ ನಮ್ಮವ್ವ ಯಾಕೆ ಸತ್ಲು, ನಮ್ಮವ್ವಂಗೆ ಏನಾಗಿದ್ದಿಲ್ಲ ನನಗೆ ಗೊತ್ತು. ಅದಕ್ಕೆ ಇದೇನಂತ ನನಗೆ ಗೊತ್ತಾಗೋವರೆಗೂ ನನ್ನ ಸಮಾಧಾನ ಇರೋಕ್ಕಾಗೋದೇ ಇಲ್ಲ ನನಗೆ. ನಮ್ಮ ಅವ್ವಂಗೊಂದು ನ್ಯಾಯ ಒದಗಿಸ್ಕೊಡ್ಬೇಕು. ಒಂದು ವೇಳೆ ಸಾವು ಸಹಜವಾದ್ದು ಆದ್ರೂ ನನಗೆ ಒಂದು ಸ್ವಲ್ಪ ನೆಮ್ಮದಿ ಇರುತ್ತೆ. ಆದ್ರೆ ಒಂದು ವೇಳೆ ಸಹಜವಾಗಿ ಆಗಿರಲಿಲ್ಲ ಅಂದ್ರೆ ನನ್ನ ಮಗಳಾಗಿದ್ದು ಏನು ಉಪಯೋಗ ಹಂಗಿದ್ರೆ? ನ್ಯಾಯ ಒದಗಿಸ್ಕೊಡ್ಲೇಬೇಕು ನಾನು ನೋವು. ಅವರು CID ಅವರು ಬರ್ತೀನಿ ಅಂದಿದ್ರಲ್ಲ, ಏನು ಹೇಳಿಲ್ಲಲ್ಲ. ಹಾಂ, ಫೋನ್ ರಿಂಗ್ ಆಗತೈತಿ. ಹಾಂ, ಇಲ್ಲಿ ಬೇಡ ಮಾತಾಡೋದು, ಸ್ವಲ್ಪ ಸೈಡ್ ಮಾತಾಡ್ತಂತೆ. ಹಲೋ, ಹಾಂ, ನಾವು CID ಆಫೀಸಿಂದ ಮಾತಾಡ್ತಾ ಇರೋದು. ನಿಮ್ಮ ಹೆಸರು ಏನಂದ್ರಲ್ಲ ಮೇಡಮ್? ಪಾರ್ವತಿ ಅಂತ ಹೇಳಿ. ಹಾಂ ಪಾರ್ವತಿ ಅವರೇ, ನಾವು ಇವತ್ತು ಬರ್ತಾ ಇದ್ದೀವಿ. ಅನ್ನಂಗೆ ನಾವು ಹೇಳಿದ್ದೆ ಸ್ವಲ್ಪ ನೀವು ಎಲ್ಲ ನೀವು ರೆಡಿ ಇರ್ರಿ. ಹಾಂ ಮೇಡಮ್, ಸರಿ ಮೇಡಮ್, ನೀವು ಹೇಳ್ದಂಗೆ ಆಗಲಿ ತಗೋ ಮೇಡಮ್, ನಾನೆಲ್ಲ ರೆಡಿ ಮಾಡ್ಕೊತೀನಿ ಮೇಡಮ್. ಎಷ್ಟೊತ್ತಿಗೆ ಬರ್ತೀರಿ ಮೇಡಮ್? ಹಾಂ, ಇವಾಗ ಬರ್ತೀವಿ, ರಾತ್ರಿ ಅಷ್ಟೊತ್ತಿಗೆ ರೀಚ್ ಆಗ್ತೀವಿ. Okay madam. ಅಪ್ಪ ದೇವ್ರಿ, ಇವತ್ತು ಬರ್ತಾರೆ ರಾತ್ರಿ ಹಿಂಗಿದ್ರೆ ಅವ್ರು ಹೇಳಿದ್ದೆಲ್ಲ ತಲೆ ಇಟ್ಕೋಬೇಕು. ಈಗ ಮೊದಲು ಹೋಗಿ ಮನ್ಯಾಗ ಏನೂ ಗೊತ್ತಿಲ್ಲ ನನಗತಿ. ಅಪ್ಪ ಮತ್ತೆ ಯಾಕೆ ಬಂದಾಳ, ಹಾಕಿ ಕೊಟ್ಟವು ಚೆಂದಾಗಿರ್ಬೇಕು ಹಂಗಿದ್ರೆ.
ಹೇ ಕರಿ ನನ್ನ ಮಗಳನ್ನ, ಚೆನ್ನಾಗಿ ಮಾತಾಡ್ಸು. ಊಟ ಬಿಸಿತ್ತ ಇಲ್ಲ ಅಂತ ಕೇಳು. ಬೇಕಿದ್ರ ಇನ್ನೊಮ್ಮೆ ಏನಾರ ಚಲೋ ಮಾಡ್ಲೇನ, ರಾತ್ರಿಗೆ ಏನು ಮಾಡ್ಲಿ ಅಡಿಗೆನ ಎಲ್ಲ ಚೆನ್ನಾಗಿ ಮಾತಾಡ್ಸು. ಚೆನ್ನಾಗಿ ನೋಡ್ಕೋಕಿನ. ಕರಿ ಕರಿ, ಚಂದ ಪ್ರೀತಿ ಮಾಡಕಿನ.
ಆತ್ರಿ, ಕರಿತೀನಿ ತಡ್ರಿ. ಯವ್ವ ಮಗಳ ಪಾರ್ವತಿ, ಯವ್ವ ಬಾರ ಯವ್ವ ಇಲ್ಲೋಟೆ. ಏನು?
ಯವ್ವ ಮಗಳ, ನಿಮ್ ಚಿಗವ್ವ ಚಂದ ಪ್ರೀತಿಲಿಂತ್ರ ಮಗಳ ಅಂತ ಬಾಯ್ ತುಂಬ ಕರಿತಾಳ. ಚಿಗವ್ವ ಅಂತಂದು ಕರಿ ಚಂದಗಿ. ತಾಯಿ ಪ್ರೀತಿ ತೋರಿಸ್ತಾಳ, ನೀ ಹಂಗೆ ಮಾಡ್ಬಾರ್ದ್ವಾ. ಇನ್ಮೇಲೆ ಆಕಿನಲ್ಲ ನಿನಗೆ ತಾಯಿ, ಚಿಗವ್ವ ಅಂತ ಕರಿವಾ.
ಹ್ಞೂ ಹೇಳು ಚಿಗವ್ವ, ಹೇಳು. ಹಾಂ, ನೀ ನನಗೆ ಚಿಗವ ಅಂದಿ? ಚಿಗವ ಅಂದಿ ನೀ ನಂಗೆ? ರೀ ರೀ, ನಮ್ಮ ಮಗಳು ನಂಗೆ ಚಿಗವ ಅಂದ್ಲು ರೀ, ನಾನು ಒಪ್ಕೊಂಡ್ರಿ ತಾಯಿ ಅಂತಂದು.
ನನ್ನ ಮಗಳಂತೂ ನಿನ್ ತಾಯಿ ಅಂತ ಒಪ್ಕೊಂಡಲ್ಲ, ಆಯ್ತು, ತಾಯಿ ಮಕ್ಳಿಬ್ರು ಚೆನ್ನಾಗಿರುವ.
ಮಗಳ, ನಂಗೆ ಭಾಳ ಖುಷಿ ಆಯ್ತತ್ವ, ನೀ ನನ್ನ ತಾಯಿ ಅಂತ ಒಪ್ಕೊಂಡಿಲ್ಲ ಇನ್ಮ್ಯಾಗ. ಅಥವಾ ನೀನ ನನ್ನ ಮಗಳು, ನೀನ ನನ್ನ ಎಲ್ಲ, ನಂಗೆ ಭಾಳ ಖುಷಿ ಆಯ್ತತ್ವ. ನಂಗೂ ಭಾಳ ಖುಷಿ ಆಯ್ತೈತೆ. ಆದ್ರೆ ಮಕ ಯಾಕೆ ಸಪ್ಪು ಮಾಡ್ಯವ? ಯಾಕೆ, ಏನಾತು? ಏನಿಲ್ಲ ಚಿಗವ, ಅಪ್ಪ ನೀವು ನನಗೆ ಎಷ್ಟು ಪ್ರೀತಿ ತೋರ್ಸಾತ್ರಿ. ಅಪ್ಪ ನನ್ನ ಸಲ ನಿಮ್ಮನ್ನು ಮದುವೆ ಮಾಡ್ಕೊಂಬಂದಾನ, ನೀವು ನೋಡಿದ್ರೆ ನೋಡು ಚಿಗವ ಅಲ್ಲ ತಾಯಿ ಅನ್ನೋದಕ್ಕೆ ಎಷ್ಟು ಪ್ರೀತಿ ತೋರ್ಸಾತ್ರಿ. ಆದ್ರೆ ನನಗೆ ಆ ಪ್ರೀತಿ ಅನ್ಭವಿಸೋ ಭಾಗ್ಯನೇ ಇದ್ದಂಗಿಲ್ಲ. ಯಾಕವ ಮಗಳ, ಏನಾತು? ಅಲ್ಲ ಮಗಳ, ಏನೇ ಇದ್ರು ಇನ್ಮೇಲೆ ನಿನ್ನ ತಾಯಿ ಅಂತ ನಾದಿಂದಲ್ಲ, ಹೇಳ್ಕೊ ಮನಸ್ಸು ಬಿಚ್ಚಿ ಏನಂತ ಹೇಳ್ಕೊರವ. ಏನಿಲ್ಲ ಚಿಗವ, ಅವ್ವ ಸತ್ತಾಳ ಸತ್ತಾಳ, ಸತ್ತಾಗಿಂತ್ರ ಬರೀ ನನ್ನ ಕಣ್ಮುಂದ್ ಬಂದಂಗಕ್ಕ. ಕುಂತ್ರು ನಿಂತ್ರು ಮಕ್ಕೊಂಡ್ರು ಬರೀ ಕಣ್ಮುಂದ್ ಬಂದು ನಿಂತಂಗಾಗಿ. ಯವ್ವ ಮಗಳ, ನನ್ನ ಸಾಯ್ಸರ್ವ, ನಾನು ಬದುಕಿಲ್ಲ ಅಂದ್ರು ನಿನಗೆ ಸತ್ಯ ಹೇಳಕ್ಕಾಗಿ ಬಂದು ನಿನ್ನ ಸಲುವಾಗಿ ನಾನು ಸಹಜವಾಗಿ ಸತ್ತಿಲ್ಲ, ನನ್ನ ಸಾಯ್ಸರ್ವ ನನ್ನ ಸಾಯ್ಸರ್ವ ಅಂತಂದು ಬರೀ ಬಂದು ಅಳ್ತಾಳವ ಚಿಗವ. ಅದಕ್ಕೆ ಮನಸ್ಸು ಸಮಾಧಾನನೇ ಇಲ್ಲ. ಯಾಕೆ ಹಿಂಗೆ ಅನ್ನತ್ತಾಳ ನಮ್ಮವ್ವ, ಯಾಕೆ ಹಿಂಗೆ ಅನ್ನತ್ತಾಳ ನಮ್ಮವ್ವ ಅಂತ ಅನ್ಸ್ಬಿಡತ್ತೆ ಚಿಗವ ನಂಗೆ.
ಏನ ಏನ ಮಗಳ, ನಿಮ್ಮ ಒಂದಿನ ಅಂತ ಬಂದು ಹಿಂಗೆ ಹೇಳ್ತಾಳ, ನನ್ನ ಸಾಯ್ಸರ ಸಾಯ್ಸರ ಅಂತ ಹೇಳ್ತಾಳ. ಏನ್ ಹೇಳಕತ್ತೀವ ನೀನು?
ಹ್ಞೂ ಅಪ್ಪ, ಖರೆ ಅಂದ್ರ ಏನ ಹಿಂಗೆ ಹೇಳಕತ್ತಾವ ನಿಮ್ಮವ್ವ ಬಂದು? ಅಯ್ಯೋ ದೇವ್ರಿ, ಯಾರು ಸಾಯ್ಸಿರ್ಬೇಕಂಗಿರ ನಮ್ಮ ಅಕ್ಕನ? ಅಯ್ಯೋ ದೇವ್ರಿ, ನಮ್ಮ ಅಕ್ಕನ ಯಾರೋ ಸಾಯ್ಸಿಬಿಟ್ರ ಹಂಗಿದ್ರ? ಇದೇನ್ ಖರೆ ಐತೆ ಸುಳ್ಳು ಐತ್ರಿ? ಅಲ್ಲ, ಈಗ ಇದೇನ್ ಹಳಪ ಐತೆ ಮತ್ತೆ ತಾಯಿ ಸಲುವಾಗಿ ಹೆಂಗ? ಅಲ್ಲ, ನಮ್ಮ ಅಕ್ಕನ ಕರೆ ಅಂದ್ರೆ ಯಾರೋ ಸಾಯ್ಸ್ಯಾರ ಅಲ್ರಿ? ಯಾರು ಸಾಯ್ಸಿರ್ಬೋದ್ರಿ? ಯಾರು ಸಾಯ್ಸಿರ್ಬೋದ್ರಿ?
ಅಲ್ಲ, ನನಗ ಗೊತ್ತಾಗಲ್ತಂತ ನಾನು ಗಾಬರಿಗೆ ನೀ ನನ್ ಕೇಳ್ತೀಯಲ್ಲ. ಅಲ್ಲ, ನನ್ನ ಮಗಳ ಮುಂದೆ ಬಂದು ಹೇಳ್ತಾ ಅಂದ್ರ ನನ್ನ ಮುಂದೆ ಹೇಳ್ಬೋದಿತ್ತಲ್ಲ. ಪಾಪ, ನಾನೇನ್ ಮಾಡ್ಕೊಂಬಂದಕ್ಕೆ ನನ್ನ ಹೆಂಡತಿ ಬೇಜಾರಾಗೈತೆ ಏನ, ಅದಕ್ಕೆ ನಾನು ಮಾತಾಡ್ಸೋಳು. ಆದ್ರೆ ನನ್ನ ಮಗಳ ಮುಂದೆ ಹೇಳ್ತಾ, ಅಲ್ಲ ಇದು ಖರೆ ಐತೆ?
ಏನನ್ರಿ ಈಗ ಹೆಂಗ್ರಿ ಕಂಡಿಡೋದು?
ಏನ್ ಕಂಡಿಡೋದು, ಹೆಂಗ್ ಕಂಡಿಡೋದು? ಆಕಿಗೆ ಗೊತ್ತು ಯಾರು ಸಾಯ್ಸರ ಅಂತಂದು.
ಮಗಳ, ಏನಾರ ಹೇಳ್ತಾಳ ನಿಮ್ಮವ್ವ ನನ್ಗೆ ಇಂಥವ್ರು ಸಾಯ್ಸಾರ ಹಂಗೆ ಸಾಯ್ಸಾರ ಅಂತ ಏನಾರ? ಏನ್ ಬರೀ ನನ್ನ ಸಾಯ್ಸಾರ ಅಂತ ಅಷ್ಟೇ ಹೇಳ್ತಾಳವ?
ಅಪ್ಪ, ಅದೇನು ಹೇಳಲ್ಲ, ಬರೀ ಅಷ್ಟ ನನ್ನ ಸಾಯ್ಸರ್ ಮಗಳ ಅಂತಾಳ. ನನ್ನ ಸಾವು ಸಾವು ಸಹಜ ಸಾವಲ್ವಾ, ನನ್ನ ಸಾವಲ್ಲ, ನನ್ನ ಕೊಂದರವಾ ನನ್ನ ಕಂದರ ಅಂತಾಳ, ಅಳ್ತಾಳ, ಹೊಕ್ಕಳ. ಇಷ್ಟವ, ಯಾರು ಏನು ಅಂತ ಏನು ಹೇಳುವಳು. ನಾನು ಕೇಳ್ಬೇಕಂದ್ರೆ ನನಗೆ ಧೈರ್ಯ ಇಲ್ಲಪ್ಪ, ಅಷ್ಟೇ ಹಂಚ್ಕೊಂಡು ನಾನು ಸುಮ್ಮನೆ ಬಿಡ್ತೀನಿ.
ಹೌದಾ? ಮತ್ತೆ ನಾವು ಏನ್ ಮಾಡೋಣವ? ಹೆಂಗ್ ಗೊತ್ತಿದೇನ? ಒಂದೊಳ್ಳೆ ಪಜೀತ ಆತಲ್ಲ ಇದು.
ರೀ, ಇಲ್ಲಿ ಬರಲಿ, ಒಂಚೂರು ಇತ್ತ ಬರಲಿ ರೀ. ಆಕಿ ತಾಯಿ ಕಳ್ಕೊಂಡಲ್ಲ, ತಾಯಿ ಕಳ್ಕೊಂಡಾಗ ಶಾಕಿಗೆ ಏನಾರ ಮಾಡಕತ್ತ ಆಕಿ. ಈಗ ಒಬ್ಬೊಬ್ಬರಿಗೆ ಒಮ್ಮಿದ ಮಕ್ಳಿಗೆ ಯಾರ ಅತಿ ಪ್ರೀತಿಯ ಇದ್ದರು ಸತ್ರ ಅಥವಾ ಬಿಟ್ಟು ಹೋದ್ರೆ ಒಂಥರ ಶಾಕಾಗಿ ಮೆಂಟಲಿ ಇದು ಅಂತಾರಲ್ಲ, ಅದೇನ ಆಗಿ ಏನು ಬೇಕಾದ್ರೆ ಮಾತಾಡೋದು, ಚುಚ್ಚಕರ ಅವ್ರು ಕಂಡ್ರು, ಅವ್ರು ಇಲ್ಲಿದ್ರು, ಇವ್ರು ನಿಂತಾರ ಮಾತಾಡತ್ತಾರ ಅಂತಾರಲ್ಲ, ಆ ಥರ ಆಗೈತೆ ಆಕಿಗೆ ಅಷ್ಟೇ. ಅದೇನಾಗಿಲ್ಲ, ನೀವು ಆಕಿ ಕಡೆ ಕಿವಿ ಕೊಡೋಕೆ ಹೋಗ್ಬೇಡ್ರಿ. ಸ್ವಲ್ಪ ದಿವಸ ಆದ್ಮ್ಯಾಗ ತಾನ ಸರಿ ಅಕ್ಕ, ಸುಮ್ಮನೆ ಇದ್ಬಿಡ್ರಿ. ಇದೆಲ್ಲ ಆಕಿ ಅನ್ಕೊಂಡಳಂಗ ಅದೇಂಗೆ ಸಾಯಕ್ ಸತ್ರಿ ಆಕಿ ಆರಾಮಿಲ್ಲ ಸತ್ರ ಪಾಪ ಅಕ್ಕ. ಈ ಕೊಲೆ ಕೊಲೆ ಅಂತಂದ್ರೆ ಅದು ನಿಮ್ಮದಿಗೆ ಗೊತ್ತಿಲ್ಲ, ಆರಾಮಿಲ್ಲ ಸತ್ತಿರೋದು ಯಾರು ಕೊಲೆ ಮಾಡ್ಯಾರನ? ಅಯ್ಯ, ನಿಮ್ಗೆ ಗೊತ್ತೈತಿ, ನಂಗೂ ಗೊತ್ತೈತಿ, ಎಲ್ಲರಿಗೂ ಗೊತ್ತೈತಿ. ಆಕಿಗೆ ಹಂಗೆ ಭ್ರಮೆ ಆಕತೈತಿ. ಸ್ವಲ್ಪ ನಾವು ಪ್ರೀತಿಲಿ ನೋಡ್ಕೊಂಡು ಆರಾಮ ಮಕ್ಕಳನ್ನ ಸ್ವಲ್ಪ ದಿವ್ಸಕ್ಕೆ ಸುಮ್ಮನಿರ್ರಿ.
ಹಾ, ಇರ್ಬೇಕು ಇರ್ಬೇಕು. ನನ್ಗೆ ನೀ ಹೇಳಿದ್ಮ್ಯಾಗ ಈಗ ಅನ್ಸಾತೈತಿ. ಹೌದು, ನನ್ನ ಹೆಂಡತಿಗೆ ಆರಾಮಿದ್ದಿಲ್ಲ, ನನ್ನ ಕಣ್ ಮುಂದೆ ಸತ್ತಾಳ ಆಕಿ. ಯಾರು ಕೊಲೆ ಮಾಡ್ರ? ನನ್ನ ತೊಡಿಮ್ಯಾಗಲ್ಲ ದವಾಖಾನ್ಯಾಗ ಪ್ರಾಣ ಬಿಟ್ಟಿದ್ದು. ಕೊಲ್ಲಕ್ಕೆ ಹೆಂಗೆ ಸಾಧ್ಯ? ಹೌದೌದು, ಸಾಧ್ಯನೇ ಇಲ್ಲ ಬಿಡು. ಹೌದು, ನೀ ಅಂದಂಗ ನನ್ನ ಮಗಳಿಗೆ ತಾಯಿ ಕಳ್ಕೊಂಡು ಒಂಥರ ನೋವಾಗಿ ಬ್ರಹ್ಮಲೋಕದಾಗ ಇದು ಮಾಡ್ತೈತಿ ಪಾಪ. ಎಲ್ಲಿ ಕಂಡ್ರು ಅವರು ಕಣ್ಣಂಗೆ ಕಾಣ್ತಿರ್ತೈತಿ. ಆಯ್ತು ಬಿಡು, ಸ್ವಲ್ಪ ದಿವಸ ಆದ್ಮ್ಯಾಗ ಆರಾಮ ಮಕ್ಕಳು ಹೇಳ್ತೀನಿ ತಡಿ. ಇವ ಮಗಳ ನೋಡ್ವಾ, ಅದು ಏನಂದ್ರ ಉಮ್ಮಿದ ಮಕ್ಕಳಿಗೆ ತಾಯಿ ಕಳ್ಕೊಂಬಿಟ್ಟಿಯಲ್ಲ, ಅದು ನಿನಗೊಂಥರ ಹಂಗೆ ಅನ್ಸುತ್ತೆ. ನಮ್ಮವ್ವ ಎಲ್ರು ನಿನಗೆ ಈಗ ಯಾವ್ದೋ ಒಂದು ವಸ್ತು ನಮ್ಮ ಪ್ರೀತಿ ಇದ್ದು ಹೋದ್ರೆ ಅದೆಲ್ಲರೂ ನೋಡಿ ನಮ್ಮ ಕಣ್ಮುಂದೆ ಇಲ್ಲೇ ಐತನ ಇಲ್ಲೇ ಐತನ ಅನ್ನಂಗೆ ಆಗ್ತದಲ್ಲ, ಹಂಗೆ ಹಂಗೆ ಅನ್ಸುತ್ತೆ ನಿನಗೆ. ಅದು ಹಳಾಪು, ಹಂಗೇನೇನಿಲ್ಲ. ನಿನಗೆ ಗೊತ್ತಿಲ್ಲ, ನೀನು ನಾನು ಎಲ್ಲ ಇದ್ದಿಲ್ಲ ದವಾಖಾನೆ, ನನ್ನ ತೊಡಿ ಮ್ಯಾಗೆಲ್ಲ ನಿಮ್ಮ ಪ್ರಾಣ ಬಿಟ್ಟು ದವಾಖಾನೆಗೆ ಮತ್ತೆ ಯಾರು ಕೊಲ್ಲಕ್ಕೆ ಸಾಧ್ಯ? ನಾವು ಈ ಹುಚ್ಚು ಭ್ರಮೆ ಇದನ್ನೆಲ್ಲ ತೆಗಿಯುವ ತಲೆಯಾಗ. ಮತ್ತೆ ಮದುವೆ ಆಗಕ್ಕಿ ನಾಳೆ ಕೊಡ್ತಗೊಳ ಹುಡುಗಿ, ನಾಳೆ ನೀ ಯಾರ್ದಾರ ಮುಂದೆ ಹಿಂಗಂದ್ರೆ ಈ ಹುಡುಗಿ ಹುಚ್ಚಿಗಿತ್ತಿರೋತನ ಅಥವಾ ಏನಾರ ಅನ್ಕೊಂಡು ನಾಳೆ ಮತ್ತೆ ನೋಡು ನಿನ್ನ ಜೀವನ ಹಾಳಾಕತ್ವ ಮಗಳ. ನನ್ನ ಮಾತು ಕೇಳುವ, ಅಂಥವೆಲ್ಲ ಏನಿಲ್ಲ, ತಲೆ ತೆಗಿ. ಓ ಸ್ವಲ್ಪ ಹೊತ್ತು ಮಕ್ಕು ಅಂದ್ರೆ ಸ್ವಲ್ಪ ಮನ್ಸಿಗೆ ಸಮಾಧಾನ ಆಗುತ್ತೆ. ಓ ಮಕ್ಕು.
ಹ್ಞೂ, ಆತಪ್ಪ. ಓ ಮಗಳ, ರಾತ್ರಿ ಅಡುಗೆ ಏನು ಮಾಡ್ಲವಾ? ಚಿಗವ, ನಿಮಗೇನು ಇಷ್ಟ ಆಗುತ್ತೆ ಅದು ಮಾಡ್ರಿ, ನಾವು ಉಣ್ತೀನಿ. ನನಗೇನು ಅದು ಇದು ಅಂತ ಏನಿಲ್ಲ. ಹ್ಞೂ, ಸರಿ ಅವ. ಓ ಮಕ್ಕೋ ಒಂದು ಸ್ವಲ್ಪ ಹೊತ್ತು, ಒಂದು ತಾಸು ಮಕ್ಕೊಂಡಿದ್ದೆ ಅಂದ್ರೆ ಆರಾಮಕ್ಕೆ ಹೋಗು.
ನೋಡು, ಆಕಿ ಕಡೆ ಒಂಚೂರು ಲಕ್ಷ್ಯ ಇರಲಿ. ಆ ಮಾತ ಹಂಚ್ಕೊಂಡಿತ್ತು, ಅದು ತಲೆ ಹಂಗ ತುಂಬ್ಕೊಂಡಿತ್ತಲ್ಲ, ಮತ್ತೀಗ ಆಕಿ ಹಂಗ ಅನ್ಸ್ತದತ್ತಿ ಯಾವಾಗ ಅವ್ರು ಹೋಗ್ಕೊಂಡಂಗ ಮತ್ತೆ ಹಂಚ್ಕೊಂಡು ಹುಡುಗಿ ಪಾಪ ಬೇರೆ ಕಡೆ ತಿದಿ ಹೊಡೆದಿತ್ತು. ಒಂಚೂರು ಆಕಿ ಕಡೆ ಲಕ್ಷ್ಯ ಇರಲಿ, ಒಂಚೂರು ಕೆಲಸ ಕಮ್ಮಿ ಮಾಡಿದ್ರು ಚಿಂತಿಲ್ಲ, ಆಕಿ ನೋಡ್ಕೊಂತಿರು.
ಹ್ಞೂ, ಆತು ತಗೋರಿ, ನೀವೇನು ಚಿಂತೆ ಮಾಡ್ಬೇಡ್ರಿ, ನಾಳೆ ನೋಡ್ತಿರ್ತೇನೆ ತಗೋರಿ.
ಸರಿ, ನಾ ಒಂಚೂರು ಹೊಲಕ್ಕೆ ಹೋಗಿ ಬರ್ತೇನೆ. ಬರ ಮುಂದೆ ಕಟ್ಟಿಗೆ ತೊಗೊಂಬರ್ತೀನಿ, ಕಟ್ಟಿಗೆ ಅಂತ ಹೇಳಿದೆಲ್ಲ, ಹೊತ್ಕೊಂಬರ್ತೀನಿ ತಗೋ.